ಭಕ್ತರು ಚಲೋ ಮಾಡ್ಯಾಳಕಿ, ಮಾಡ್ದಲೇ ಜನನ್ ಲೋಕ ಬರ್ತಾರ.
ಹ್ಮ್.
ಈ ಸೀರೆ ಅಂದ್ರ ಕಿಮ್ಮತ್ತಿಲ್ರಿ.
ಹ್ಮ್.
ಐವತ್ ಸಾವಿರ ಸೀರೆ ಉಟ್ಟ ಹಾರುಡ್ಲಿಕತ್ತಾರ್ರಿ.
ಹೌದು.
ಕೂತವ್ರು ಬೇಸ್ತಾರ ಕಡೆ ಐತಿವ್ರ.
ಹಾ.
ಬೇಸ್ತಾರ ಮತ್ತ ಶುಕ್ರವಾರ ಕೂತವ್ರು ಒಂದ್ ಬೇಸ್ತಾರ ಬದಲಿ ಅದ.
ಏನ್ ಹೆಸರು ನಿಮ್ದು?
ನಮ್ಮ ಹೆಸರು ಹೊನ್ನಬಾಯಿ ಚಿಂಚಲ್.
ಹಾ. ಇಲ್ಲಿ ಏನ್ ಶಕ್ತಿ ಅದಾವ ಈ ಆಯ್ದು?
ಏನ್ ನೀವು ಬೇಡ್ಕೊಂಡು ವರ ಕೊಡ್ತಾಳ್ರಿ ಆಕಿ.
ಹ್ಮ್.
ನಿಮ್ ಮನಸ್ನಾಗ ಏನ್ ಬೇಡ್ಕೊಂಡದು ಏನಿಲ್ಲ, ನಮಗಿದು ಆಗಲಿ ಕಿರಿಯ ಬರ್ತೇವು ಅಂತ ನೀವು ಬೇಡ್ಕೊಂಡದ ಆತದ್ರಿ. ಸತ್ಯ ನೋಡಿತಾಳ ಆಕಿ.
ಜಾತ್ರೆ ಯಾವಾಗ ಯಾವಾಗ ನಡೀತದೆ ಇಲ್ಲಿ?
ಉಗಾದಿ ಮಾಡ್ರಿ,
ಹಾ.
ಉಗಾದಿ ಮಾಡ ಅಂತದಿ ಬಾದ್ಮಿ ಚಾಲು ಆಗ್ತದ. ಹಾ, ಹೆಂಗದ
ಹಾ. ಎಲ್ಲೆಲ್ಲಿಂದ ಬರ್ತಾರ ಭಕ್ತರು ಇಲ್ಲೆಲ್ಲ?
ಬಾಳ ಮಸ್ತ್ ದೇಶದ ಬರ್ತಾರ. ಯಾವ ದೇಶದ ಅಂತ ಹೇಳ್ರಿ.
ನಿಮ್ ನಿಮಗ್ ಗೊತ್ತಿದ್ದು?
ಐ ಯಾ ನಂಗ ಕೇಳ್ತೇವ್ರಿ, ನೀವ್ ಕೇಳ್ದೇವ್ ಗುಲ್ಬರ್ಗ ಬಿಲ್ಗುಂದಿ ಅಂತ ನೀವು ಹೇಳೋದು.
ಹ್ಮ್.
ಆ ಮುಂದ್ ಅಜ್ಜಾರಿ ಎಲ್ಲೆಲ್ಲಿ ಹೋಗ್ಯಾರ ಅಂದ್ರ ಅವ್ರು ಯಾರು ಹೇಳ್ತಾರ್ರಿ?
ಹ್ಮ್.
ವ್ಯಾಪಾರ ಮಾಡ್ತಾರ, ನಾವ್ ದೇವ್ರಿಗೆ ಬಂದಿದ್ದೇವ ಅಂತಾರ. ಅವ್ರ ಊರ್ ಯಾಕೆ ಕೇಳಾರ? ಹೆಂಗ್ ಮಾಡ್ತೇವ್ ನಾವ್ ಮತ್ತ ಅವ್ರ ಕೊಟ್ಟಿರ್ತೇವ್.
ಹ್ಮ್.
ಏನ್ ಒಂದ್ ಜನ ಇರ್ತದ್ರಿ ನಾವ್ ಕೇಳಕ ಕೇಳೋದಾಗಲ್ಲ.
ಹ್ಮ್. ಈಗ ಏನೇನ್ ಚಲೋ ಆಗ್ಯದ ಈಗ ನೀವು ಕಣ್ಣಲ್ಲಿ ನೋಡಿರ್ತೀರಿ, ಭಕ್ತರು ಹೇಳಿರ್ತಾರಲ್ಲ.
ಐ ನಿಮಗ್ ಚಲೋ ಆಗೋದು ಹೇಳಿದ್ರೆ ನಾವ್ ಕೇಳ್ತೇವ್ರಿ. ಭಕ್ತರು ಚಲೋ ಮಾಡ್ಯಾಳಕಿ, ಮಾಡ್ದಲೇ ಜನನ್ ಲೋಕ ಬರ್ತಾರ.
ಹ್ಮ್.
ಮಕ್ಕಳಿಗೆ ಉಣ್ಣಾದು ಬಟ್ಟಿ ಆಯ್ತು, ನಮ್ಮ ಮಕ್ಳಿಗೆ ಚಲೋ ಆಗ್ಲಿ, ನಾವು ತನಾರ್ತಿಗೆ ಒರೆಸ್ತೇವು ಅದಕ್ಕಿಂತ ಬಗ್ಗೆ ಮಾಡೋದು ಮಾಡ್ತಾರ್ರಿ ಅವ್ರು. ನಮ್ಮ ನೌಕರಿ ಆಗ್ಲಿ, ನಮ್ದು ಇದು ಹೊಲ ಸಿಗಲಿ, ನಾವು ದುಡಿತೇವು ಅಂತ ನೀವು ಮಾಡ್ತಾರೆ ನಿನಗ ಆತಾಡ್ರಿ ಆಕಿ.
ಹ್ಮ್.
ಹೆಂಗದಾರ್ರಿ?
ಆಗ್ಯಾವ ಬಾಳ.
ಹಾ, ಮಾಡ್ಯಾರ ಆಕಿ, ದುಡ್ದವ್ರಿಗೆ ಮಾಡ್ಯಾಳ.
ಹ್ಮ್. ಈ ಬಕ್ಕಿ ಅಂದ್ರ?
ಇವು ಮೈ ಅದು ತುರಿಸ್ತದಿಲ್ರಿ.
ಹ್ಮ್.
ಹಾ, ಕಮ್ಮ.
ಹ್ಮ್. ಕಮ್ಮತ್ತವ.
ಹಾ, ಕಮ್ಮತ್ತದ್ರಿ ಬೇಕಿದ್ದರು.
ಹ್ಮ್. ಎಷ್ಟ್ ಮಂದಿ ಬರ್ತಾರ ತನಾರ್ತಿ ಇಲ್ಲಿ?
ಯಾರು ನೀವು ಒಬ್ಬರು ಬೇಡ್ಕೊರಿ ಒಬ್ಬರು ಬರ್ತಾರ, ಇಬ್ಬರು ಬೇಡ್ಕೊಂಡ್ರ ಇಬ್ಬರು ಬರ್ತಾರ್ರಿ.
ಹ್ಮ್.
ಪ್ರತಿ ಒಬ್ಬರು ಏನೇನ್ ಮಾಡ್ತಾರ, ದಂಡ ನಮಸ್ಕಾರ ಹಾಕಾರ.
ಯ- ಯಾವಾಗ ತನಾರ್ತಿ ಯಾವಾಗ ಬರ್ತಾರ?
ಅವ್ರ ದೇವ್ರ ಮಾಡಾಕ ಬರ್ತಾರ್ರಿ.
ಇದು ಶುಕ್ರವಾರ ಮಾಡ್ರಿ, ಮಂಗಳವಾರ ಮಾಡ್ರಿ.
ಹಾ, ಶುಕ್ರವಾರ.
ದೇವ್ರ ಮಾಡ್ದಾಗ ಬರ್ತಾರ್ರಿ.
ಹಾ.
ಹರಕಿ ಬೇಡ್ಕೊಂಡವ್ರ ಮಾಡ್ತಾರ, ಫಾಲ್ತು ಮಂದಿ ಮಾಡಲ್ಲ.
ಹ್ಮ್. ಹ್ಮ್.
ಈ ದೇವ್ರ ಮಾಡ್ದಿನ ಸರಿ ನಾವ್ ಉಳ್ಳಕ್ ಬರೋರು. ಇಷ್ಟು ಜನ ಇರ್ತದ್ರಿ.
ಏನಂತ ಕರೀತಾರ ಆಯಿಗೆ ಇಲ್ಲಿ ಸುತ್ತಮುತ್ತ?
ಚಿಂಚನಸೂರ್ ಮಾಪುರಿ ಅಂತಾರ.
ಹ್ಮ್, ಮಾಪುರ್ ತಾಯಿ.
ಆಯ್ತ್ರಿ,
ಹಾ, ಮತ್ತೇನಂತಾರ ಆಟೆ?
ಮತ್ತೆ ಏನು ಅಂಬಲ್ರಿ ಆಕಿ.
ಹಾ, ಈ ಕಾಳಿಕಮಾಯಿ ಗುಡಿದು?
ಇಲ್ರಿ ಇಲ್ರಿ, ಅದೇನು ಇಲ್ರಿ ನಮ್ ಕಲ್ಮಿಸಿ.
ಈ ಕ- ಇಲ್ಲ, ಕಾಳಿ ಇಲ್ಲಿ ಕಾಳಿಕಾದೇವಿ ಇದು ಮ್ಯಾಲ ಚಿತ್ರ ಮಾಡ್ಯಾರಲ್ಲ,
ಇನ್ನ ಈಗ ಮಾಡ್ಲಿಕತ್ತಾರ್ರಿ ಅವ್ರು.
ಅಂದ್ರ ಆಯಿ ರೂಪ ಏನ್ ಕಾಳಿಕಾದೇವಿ?
ಹಾ.
ಕಾಳಿಕಮಾಯಿನ?
ಕಾರ್ಯಕ್ರಮ ಅಂತ ಹೇಳಿ ಮಾಡಿ ಇಡ್ತಿದ್ದದು ಹಿರಿಯರ್ದ ಕೈ ಮುಗಿತದ.
ಹ್ಮ್.
ಹಿರಿಯರ್ದ ಈಗ ಮಾಡಿಲ್ಲ, ಎಲ್ಲ ಮಾಡಿರ್ತದೆ.
ಆ ಕಮಾನಿನ ನೋಡ್ರಿ.
ಹಾ, ಯ- ಯಾವಾಗಿಂದ ಇದು ಗುಡಿ ಅಂದಾಜು ಯಾವಾಗ ಡೇಟ್?
ಯಪ್ಪ, ನಮಗ್ ಗೊತ್ತಿಲ್ರಿ ಸರ್.
ಹಾ, ಅಂದಾಜು.
ಇದು ಬೊಕ್ಕಳು ವರ್ಷ ಇಲ್ಲ, ನಮಗ ಏನು ಅದ್ರ ಗುರ್ತೇ ಇಲ್ರಿ ನಮಗ್.
ಹ್ಮ್.
ಎಷ್ಟ್ ತಲಿ ಮುಪ್ಪಾಗ್ಯಾವ, ಎಷ್ಟ್ ತಲಿ ಇಲ್ಲೋ, ನಾವ್ ಸಣ್ಣವ್ರು, ನಮ್ಗೇನು ಕೂರ ಇಲ್ರಿ.
ಏಟ್ ನಿಮ್ದ ಎಟ್ ವಯಸ್ಸು?
ಅಯ್ಯ, ನಮಗ ಏನು ಸಾಟಿರಿ.
ಸಾಟಿ.
ಹಾ.
ಅಂದ್ರ ನಿಮ್ ತಂದೆಯವ್ರ ಇದ್ದಾಗ ಹಿಡಿದು ಅದ್ರ
ಅದು ಏನ್ ನಮ್ ತಂದೆ ಯಾಕೋ ನಮ್ ಮುತ್ತೆ ಮುತ್ತೇನ್ ಮುತ್ತೆ ಮುತ್ತೇನ್ ಮುತ್ಯಾರ.
ಹ್ಮ್ ಅವ್ರ ಏನ್ ಹೇಳಿಲ್ಲ ಕತೆ ನಿಮ್ಗೆ?
ಅಯ್ಯ, ನಮ್ಗೇನ್ ಹೇಳ್ತೀವಿ, ಅವ್ರ ನುಚ್ಚು ಸಿಕ್ಕಿಲ್ಲ ಎಳ್ಯಾಗ.
ಅಲ್ಲ, ಗುಡಿದ್ ಏನ್ ಹೇಳಿಲ್ಲ ನಿಮ್ಗ?
ಅಯ್ಯ, ಅವ್ರ ಯಾಕ್ ಹೇಳ್ತಾರೆ ಪಾಪ ಅದು.
ಆಯಿದ್ ಯಾವಾಗ ಹಿಡಿದು ಶಕ್ತಿ ಏನದ?
ನಮಗೇನ್ ಹೇಳಿಲ್ಲ. ನೀವು ಚಲೋ ಆದಿ ಏನಂತಾರೆ ಮಾಪ್ರಿ ಹೇಳ ಸತ್ಯವಂತೇಳ ಅಂತ ಹಿಂಗ್ ಹೇಳ್ತಾರ್ರಿ.
ಹ್ಮ್. ಹ್ಮ್.
ಅವ್ರ ದುಡಿಯೋರ್ದಾಗೆ ಸಾಕಾಗೈತಿ. ನುಚ್ಚು ಚಜ್ಜದ ನುಚ್ಚು ತಿನ್ನೋದು ಆಯಾರ ಕತಿ ಹೇಳ್ಬೇಕ್ರಿ.
ಹ್ಮ್.
ಮನಿ ಸೋರ್ತಿತ್ತು, ದಾಬಿ ಮನಿ ಸೋರ್ತಿತ್ತು.
ಮತ್ತ ಸಜ್ಜಾದ ಕೇಸಿ.
ಚಜ್ಜದ ನುಚ್ಚು ಕುಟ್ಟಿ ನಮ್ಗ ಹಾಕರ್ದೇ ಸಾಕಾಯ್ತು.
ಹ್ಮ್.
ಅವ್ರೇನ್ ಹೇಳ್ತಾರೆ, ಕತಿ ಕುಂಡ್ರ ಪುರ್ಸತ್ಗಿದ್ದ. ಈಗ ನಿರ್ಮಾ ಆಗ್ಯಾವ, ಸಾಬೂನ್ ಆಗ್ಯಾವ, ಈಗ ಒಕ್ಕೋತಾರ.
ಹ್ಮ್.
ಕಾರ್ಜರಿ ಬಳಿ ತಂದಿ ತೋತ್ರ ಕಚ್ಚಿ ಮಣ್ಣು ಒಕ್ಕೋತೀವ್ರ ಅವಾಗ.
ಹ್ಮ್.
ನಾವ್ ಯಾರ್ ನಮ್ಮನ ಸೀರೆ ನಮ್ಮ ಅಜ್ಜಿಯಾರ್ ಉಟ್ಕೊಂಡಿ ಸಂಸಾರ ಮಾಡ್ಯಾರ. ಈ ಸೀರೆ ಅಂದ್ರ ಕಿಮ್ಮತ್ ಇಲ್ರಿ.
ಹ್ಮ್.
ಐವತ್ ಸಾವಿರ ಸೀರೆ ಉಟ್ಟ ಹಾರುಡ್ಲಿಕತ್ತಾರ್ರಿ.
ಈ ಜನರಿಗೆ
ಹೌದು.
ಈಗ ಹಿಂದಕ್ಕಿನ ಮಂದಿ ಅಪ್ಲೆ ಟೋಪ್ ಸೀರೆ ಸೀರೆ ಇಲ್ರಿ. ಹಂಗ್ ಮಾಡ್ಯಾರ್ರಿ ಅಜ್ಜಿಯಾರು.
ಹ್ಮ್.
ಅವಕ್ಕ ಈ ಕತಿ ಹೇಳಕ್ ಸಿಗ್ತದ ಹೇಳ್ರಿ ಪುರ್ಸತ್ತಿಗೆ ಪಾಪ.
ಈ-
ಮಳೆ ಹೊಂಟ್ರೆ ಈಗ ಕೂತ ಮಕ್ಳಿಗೆ ತೊಂದಿ ಆಯ್ತು.
ಹ್ಮ್.
ಈಗ ಆಗ್ಯಾವ ಛತ್ತಿನ ಮನಿ.
ಹೇಳ್ತಾರಲ್ಲ ನಾಗಣ್ಣ.
ಅವ್ರಿಗೆ ಅನ್ನ ನೀರ ಮನಿ ಮಾರ ಮಕ್ಕಳಿಗೆ ನೌಕರಿ ಚಾಕ್ರಿ ಮಾಡ್ಯಾರ್ರಿ.
ಹ್ಮ್.
ಮಾಡ್ಯಾರ, ಬಂದ್ ದುಡಿತಾರ್ರಿ ಅವ್ರು.
ಹ್ಮ್. ಏನ್ ದುಡಿತಾರ?
ಹಳ್ಯಾಗಿರ್ತ ದುಡಿತಾರ್ರಿ, ಗಳಿಸ್ತಾರ.
ಹೊಲ್ದಾಗ ಹೊಲ್ದಾಗ ಮಾಡ್ತಾರ್ರಿ.
ಹ್ಮ್.
ಒಂದ್ ಮಕ್ಳ ಸಾಲಿ ಓದಿಸೋದು ಮಾಡೋದು ಇದು ಮಾಡ್ತಾರೆ ಸರ್.
ಹ್ಮ್.
ಮತ್ತೇನ್ ಮಾಡ್ತಾರ?
ಅಲ್ಲ, ಇಲ್ಲಿ ಗುಡಿ ಮೇಲೆ ಏನಾರ ದುಡಿತಾರ, ಸೇವಾ ಗೀವಾ ಮಾಡ್ತಾರ?
ಇಲ್ರಿ, ಮಾಡೋರ್ ಮಾಡ್ತಾರ್ರಿ.
ಹ್ಮ್.
ಮಾಡೋರ್ ಮಾಡ್ತಾರ.
ಇದು ದೇವದಾಸಿ ಮಗಳ ಸಸಿನೇ ಮಾಡ್ಯಾಳ ಜುಟ್ಟು ಪತ್ರ ಹಾಕೋದು.
ಯಾರು? ಯಾರು?
ದೇವದಾಸಿ ಮಗನೇ ರೀ ಅವ.
ದೇವದಾಸಿ ಮಗನೇ?
ಹಾ.
ಹ್ಮ್.
ಅವ್ರ ಸಸಿ ನೌಕರಿ ಇತ್ತು, ನನ್ಗೆ ಇದು ಆಗ್ಲಿ ಅಂತೇಳಿ ಇದು ಹುಟ್ಟು ಸುತ್ತ ಪತ್ರ ಹಾಕಿ ಹಾಕ್ಯಾಳ.
ಹ್ಮ್ ಹ್ಮ್ ಹ್ಮ್.
ಆಕೆ ಆ ಸತಿಯಲ್ಲಿ ಹಾಕಸ್ಕೊತಾಳ್ರಿ.
ಹೌದು.